ವೀಕ್ಷಕರೇ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Positive Kannada YouTube channel. ನಾನು ನಿಮ್ಮ ಡಾಕ್ಟರ್ ನಟರಾಜ ಆರ್ ಮಧೂಡಿ. ವಿವಿಧ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಿಸಿದ ಲೇಟೆಸ್ಟ್ ಮಾಹಿತಿ, ಕನ್ನಡ ವ್ಯಾಕರಣ ಹಾಗೂ ಮೋಟಿವೇಶನಲ್ ವಿಡಿಯೋಗಳಿಗಾಗಿ Positive Kannada YouTube ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಒಂದು ದಿನ ಒಂದು ಬಟ್ಟೆ ಅಂಗಡಿಗೆ ಒಬ್ಬ ಶ್ರೀಮಂತಳು ಭೇಟಿ ಕೊಡ್ತಾಳೆ. ಭೇಟಿ ಕೊಟ್ಟು ಒಂದು ಕಡಿಮೆ ಬೆಲೆ ಸೀರೆ ಕೊಡಿ, ನಮ್ಮ ಮನೆಯಲ್ಲಿ ಮದುವೆ ಕಾರ್ಯಕ್ರಮ ಇದೆ, ನಮ್ಮ ಮನೆ ಕೆಲಸದವಳಿಗೆ ಕೊಡಬೇಕು ಅಂತ ಹೇಳ್ತಾಳೆ. ಅಂಗಡಿಯವನು ಅದೇ ರೀತಿ ಕಡಿಮೆ ಬೆಲೆಯ ಸೀರೆಯನ್ನು ತೋರಿಸ್ತಾನೆ. ಆಕೆ ತೆಗೆದುಕೊಂಡು ಹೋಗ್ತಾಳೆ. ಅದೇ ದಿನ ಒಂದಷ್ಟು ಸಮಯದ ನಂತರ ಆ ಮನೆ ಕೆಲಸದವಳು ಅದೇ ಅಂಗಡಿಗೆ ಬರ್ತಾಳೆ. ಅವಳು ಆ ಅಂಗಡಿಗೆ ಬಂದು, ಅಣ್ಣ ಒಂದು ದುಬಾರಿ ಬೆಲೆಯ ಸೀರೆ ತೋರಿಸಿ, ನಮ್ಮ ಓನರ್ ಮನೆಯಲ್ಲಿ ಮದುವೆ ಇದೆ, ಅವ್ರಿಗೆ ನಾನು ಸೀರೆಯನ್ನು ಕೊಡಬೇಕು, ಒಂದು ದುಬಾರಿ ಬೆಲೆಯ ಸೀರೆಯನ್ನು ಕೊಡಿ ಅಂತ ಹೇಳಿ ಆಕೆ ಕೇಳ್ತಾಳೆ. ಅಂಗಡಿಯವನು ದುಬಾರಿ ಬೆಲೆಯ ಸೀರೆಯನ್ನು ತೋರಿಸ್ತಾನೆ, ಆಕೆ ಕೊಂಡ್ಕೊಂಡು ಹೋಗ್ತಾಳೆ. ಇದು ಘಟನೆ ಒಂದು. ಘಟನೆ ಎರಡು, ಒಂದು ಫೈವ್ ಸ್ಟಾರ್ ಹೋಟೆಲ್. ಆಕೆ ತನ್ನ ಕುಟುಂಬ ಸಮೇತ ಹೋಟೆಲ್ಗೆ ಹೋಗಿದ್ದಾಳೆ. ಹೋಟೆಲಲ್ಲಿ ಆಹಾರ ಸೇವಿಸಬೇಕಾದಾಗ ತನ್ನ ಆರು ತಿಂಗಳ ಮಗು ಅಳೋದಿಕ್ಕೆ ಪ್ರಾರಂಭ ಆಯಿತು. ಆಗ ಮ್ಯಾನೇಜರ್ನ ಕೇಳ್ತಾಳೆ, ಒಂದು ಗ್ಲಾಸು ಹಾಲು ಸಿಗುತ್ತಾ ಅಂತ. ಎಸ್ ಮೇಡಮ್ ಸಿಗುತ್ತೆ, ಆದರೆ ಅದಕ್ಕೆ ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ ಅಂತ. ಅದಕ್ಕೆ ಆಯಿತು, ಚಾರ್ಜ್ ಆದರೂ ಪರವಾಗಿಲ್ಲ, ಒಂದು ಗ್ಲಾಸ್ ಹಾಲು ಕೊಡಿ, ನನ್ನ ಮಗು ಅಳ್ತಾ ಇದೆ. ಅವರು ಹಾಲನ್ನು ಕೊಡ್ತಾರೆ. ಮಗುವಿಗೆ ಹಾಲನ್ನು ಕುಡಿಸ್ಕೊಂಡು ಕರ್ಕೊಂಡು ಅಲ್ಲಿ ಹೋಟೆಲ್ ಬಿಲ್ ಪಾವತಿ ಮಾಡಿ ಹೋಗ್ತಾರೆ. ಹೋಗ್ತಾ ಇರಬೇಕಾದ್ರೆ ದಾರಿ ಮಧ್ಯದಲ್ಲೇ ಮತ್ತೆ ಆ ಮಗು ರಚ್ಚೆ ಹಿಡಿಯುತ್ತೆ, ಅಳ್ತಾ ಇರುತ್ತೆ. ಅವರು ಕಾರನ್ನು ರಸ್ತೆ ಬದಿಯ ಒಂದು ಪಕ್ಕದಲ್ಲಿ ನಿಲ್ಲಿಸ್ತಾರೆ. ಅಲ್ಲಿ ಒಂದು ಚಹಾ ಅಂಗಡಿ, ಫುಟ್ಪಾತಲ್ಲಿ ಚಹಾ ಅಂಗಡಿ ಇದೆ. ಅಲ್ಲಿ ಹೋಗಿ ಒಂದು ಗ್ಲಾಸ್ ಹಾಲು ಸಿಗುತ್ತಾ ಅಂತ ಕೇಳ್ತಾರೆ. ಆಯಿತು ಮೇಡಮ್ ಕೊಡ್ತೀನಿ ಅಂತ ಹೇಳಿ ಆತ ಒಂದು ಗ್ಲಾಸು ಹಾಲನ್ನು ಕೊಡ್ತಾನೆ. ಮಗುವಿಗೆ ಹಾಲನ್ನು ಕುಡಿಸಿ ಆನಂತರ ಹಾಲಿನ ಬೆಲೆ ಎಷ್ಟು ಅಂತ ಕೇಳ್ತಾರೆ. ಅದಕ್ಕೆ ಆ ಫುಟ್ಪಾತ್ ಅಂಗಡಿಯ ಆ ಮುದುಕ ಹೇಳ್ತಾನೆ, ಮಕ್ಕಳಿಗೆ ಕೊಟ್ಟ ಹಾಲಿಗೆ ನಾವು ಹಣ ಪಡೆಯೋದಿಲ್ಲ ಮೇಡಮ್ ಅಂತಾನೆ. ಹಾಗೆ ನೀವು ದೂರ ಹೋಗೋರಿದ್ರೆ ಬೇಕಾದರೆ ಇನ್ನೊಂದು ಗ್ಲಾಸ್ ಹಾಲನ್ನು ನೀವು ತಗೊಂಡು ಹೋಗಿ, ಮಗುಗೆ ಬೇಕಾಗುತ್ತೆ ಅಂತ.
ವೀಕ್ಷಕರೇ, ಈ ಎರಡೂ ಘಟನೆಗಳನ್ನು ತಾವು ಆಲಿಸಿದ್ರಿ. ಇದರಲ್ಲಿ ಬಡವರು ಯಾರು, ಶ್ರೀಮಂತರು ಯಾರು? ಶ್ರೀಮಂತ ಮನೆಯ ಹೆಂಗಸು ತನ್ನ ಕೆಲಸದವಳಿಗೆ ಕೊಡೋದಿಕ್ಕೆ ಮನೆಯ ಮದುವೆಗೆ ಅಂತ ಹೇಳಿ ಕಡಿಮೆ ಬೆಲೆಯ ಸೀರೆಯನ್ನು ಕೇಳಿದ್ಲು. ಆಕೆ ಬಡವಳ? ಅಥವಾ ಆ ಮನೆಯ ಕೆಲಸದ ಹೆಂಗಸು ತನ್ನ ಮನೆಯ ಓನರ್ ಮನೆಯ ಮದುವೆ ಕಾರ್ಯಕ್ಕೆ ತಾನು ಉಡುಗೊರೆಯಾಗಿ ಕೊಡೋದಕ್ಕೆ ದುಬಾರಿ ಬೆಲೆಯ ಸೀರೆಯನ್ನು ಕೊಂಡ್ಕೊಂಡ್ಲು, ಅವಳು ಬಡವಳ? ಫೈವ್ ಸ್ಟಾರ್ ಹೋಟೆಲ್ ಮಗುವಿನ ಹಾಲಿಗೆ ಬೆಲೆ ಆಗುತ್ತೆ ಅಂತ ಹೇಳಿ ಹೇಳಿದ್ರು. ಆದರೆ ರಸ್ತೆ ಬದಿಯ ಒಬ್ಬ ವ್ಯಾಪಾರಿ, ಫುಟ್ಪಾತ್ ಬದಿಯ ಒಬ್ಬ ವ್ಯಾಪಾರಿ, ಚಹಾ ಮಾರುವ ಅಂಗಡಿಯವನು ಮಗುವಿನ ಹಾಲಿಗೆ ನಾನು ಹಣ ತಗೊಳ್ಳೋದಿಲ್ಲ, ಬೇಕಾದರೆ ಇನ್ನೊಂದು ಗ್ಲಾಸನ್ನು ನೀವು ತಗೊಂಡು ಹೋಗಿ ಅಂತ ಹೇಳಿ ಹೇಳ್ತಾನೆ. ಇವರಲ್ಲಿ ಬಡವರು ಯಾರು, ಶ್ರೀಮಂತರ್ಯಾರು ನಾವೇ ಯೋಚಿಸೋಣ. ಕೆಲವು ಬಾರಿ ಈ ಘಟನೆಗಳಲ್ಲಿ ನಾವೇ ಪಾತ್ರಧಾರಿಗಳು ಸಹ ಆಗಿರ್ತೇವೆ. ಇಂದಿನ ಬದುಕಿನಲ್ಲಿ ಹಣದ ಹಿಂದೆ ಬೀಳ್ತಾ ಮಾನವೀಯತೆಯನ್ನೇ ಮರೆತು ಬಿಟ್ಟಿದ್ದೇವೆ. ನಾವು ನಿಜವಾಗಿಯೂ ಸಹ ಅಗತ್ಯ ಇರುವವರಿಗೆ ಸಣ್ಣ ಪುಟ್ಟ ಸಹಾಯಗಳನ್ನು ಮಾಡೋಣ. ಅದರಲ್ಲಿ ಸಿಗುವಂತಹ ನೆಮ್ಮದಿ ಯಾವ ಹಣದಿಂದಲೂ ಸಹ ಐಶ್ವರ್ಯದಿಂದಲೂ ಸಹ ಸಿಗುವುದಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಇದಕ್ಕೆ ನಾವು ಹಣವನ್ನೇ ಖರ್ಚು ಮಾಡ್ಕೋಬೇಕು ಅಂತ ಏನಿಲ್ಲ. ಸಣ್ಣ ಪುಟ್ಟ ನಮ್ಮ ಕೈಲಾದ ಸಹಾಯಗಳನ್ನು ಮಾಡುವುದರ ಮೂಲಕ ನಾವು ಇತರರಿಗೆ ಉಪಕಾರವನ್ನು ಮಾಡುತ್ತಾ ನಾವು ಸಹ ಆತ್ಮತೃಪ್ತಿಯನ್ನು, ನೆಮ್ಮದಿಯನ್ನು ಪಡೆಯೋದಕ್ಕೆ ಸಾಧ್ಯ ಇದೆ. ಹೌದಲ್ವಾ? ನೀವೇನಂತೀರಿ? ಧನ್ಯವಾದ.